Nagendra ಹಾಗೂ ಬಸನಗೌಡ ದದ್ದಲ್ಗೆ ಇಡಿ ಕಂಟಕ ಜೋರಾಗಿದೆ. ಇನ್ನೂ ಪತ್ತೆಯಾಗಿಲ್ಲ ಯೂನಿಯನ್ ಬ್ಯಾಂಕ್ನ ಅಧಿಕಾರಿಗಳು. ಬ್ಯಾಂಕ್ ಆಡಳಿತ ಮಂಡಳಿಯ ಸದಸ್ಯರಿಗೋಸ್ಕರ ಈಗ ಹುಡುಕಾಟ ನಡೆದಿದೆ. ಬ್ಯಾಂಕ್ ಅಧಿಕಾರಿಗಳಿಗೆ ಎಸ್ಐಟಿ ಶೋಧ ನಡೆಸ್ತಾ ಇದೆ. ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಹುಡುಕಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಸಿಬಿಐ ತಂಡ ಕೂಡ ಅಧಿಕಾರಿಗಳಿಗೋಸ್ಕರ ಬಲೆ ಬೀಸಿದೆ. ಈಗಾಗಲೇ ಬ್ಯಾಂಕ್ನ 6 ಮಂದಿ ಮೇಲೆ ಕೇಸ್ ದಾಖಲಾಗಿದೆ. ಕೇಸ್ ಆಗ್ತಾ ಇದ್ದಂತೆ 6 ಮಂದಿ ಬ್ಯಾಂಕ್ ಅಧಿಕಾರಿಗಳು ನಾಪತ್ತೆಯಾಗಿದ್ದಾರೆ. ಕೋರ್ಟಿಗೆ ಎಸ್ಐಟಿಯಿಂದ ರಿಮ್ಯಾಂಡ್ ಅರ್ಜಿ ಮೂಲಕ ಮಾಹಿತಿಯನ್ನ ನೀಡಲಾಗಿದೆ. 6 ಅಧಿಕಾರಿಗಳ ಮೇಲೆ 3 ತನಿಖಾ ತಂಡ ಕಣ್ಣಿಟ್ಟಿದೆ. ಮನೆಗೆ ಬೀಗ ಹಾಕಿ ಬ್ಯಾಂಕ್ ಅಧಿಕಾರಿಗಳು ಎಸ್ಕೇಪ್ ಆಗಿದ್ದಾರೆ. ಈ ಹಗರಣದಲ್ಲಿ ಬ್ಯಾಂಕ್ ಅಧಿಕಾರಿಗಳ ಪಾತ್ರ ಬಹಳ ಮಹತ್ವದ್ದಾಗಿದೆ. ಹಾಗಾಗಿ ಯೂನಿಯನ್ ಬ್ಯಾಂಕಿನ ಆ 6 ಅಧಿಕಾರಿಗಳಿಗೋಸ್ಕರ 3 ತನಿಖಾ ತಂಡಗಳು ಹುಡುಕಾಡ್ತಾ ಇದೆ. ಈ 6 ಅಧಿಕಾರಿಗಳ ಮೇಲೆ ತನಿಖಾ ತಂಡದ ಅಧಿಕಾರಿಗಳು ಕಣ್ಣಿಟ್ಟಿದ್ದಾರೆ. ನಿಗಮದ ಅಕೌಂಟ್ನಿಂದ ಬೇರೆ ಬೇರೆ ಅಕೌಂಟಿಗೆ ಹಣ ವರ್ಗಾವಣೆಯಾಗತ್ತೆ. ಯಾರು ಹಣ ವರ್ಗಾವಣೆ ಮಾಡೋದಕ್ಕೆ ಸೂಚಿಸಿದ್ದು, ಅದಕ್ಕೆ ಸಹಕಾರ ಕೊಟ್ಟಿದ್ದು ಯಾರು, ಎಲ್ಲವೂ ಬಟಾಬೈಲಾಗಿದೆ. ಈಗ ಅವರುಗಳಿಗೋಸ್ಕರ ಹುಡುಕಾಟ ನಡೆದಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಈ ಪ್ರಕರಣದಲ್ಲಿ ಈಗಾಗಲೇ 11 ಮಂದಿ ಅರೆಸ್ಟ್ ಆಗಿದೆ, ನಾಗೇಂದ್ರ ಅರೆಸ್ಟ್ ಆಗಿದೆ. ದದ್ದಲ್ ಕತೆ ಏನು ಅಂತ ಹೇಳ್ತಿರೋವಾಗ್ಲೇ ಯೂನಿಯನ್ ಬ್ಯಾಂಕ್ನ ಅಧಿಕಾರಿಗಳು, ಆ ಅಧಿಕಾರಿಗಳಿಗೋಸ್ಕರ ಹುಡುಕಾಟ ನಡೆದಿದೆ. ಅವರು ಕೇಸ್ ಆಗ್ತಾ ಇದ್ದಂತೆ ನಾಪತ್ತೆಯಾಗಿದ್ದಾರೆ. ಸೊ ಅವ್ರ ಬಗ್ಗೆ ಏನು ಇನ್ಫಾರ್ಮೇಶನ್ ಸಿಗ್ತಾ ಇದೆ? 3 ತನಿಖಾ ಸಂಸ್ಥೆಗಳು ಹುಡುಕಾಡ್ತಾ ಇರೋದಿದು.
ಖಂಡಿತ ಶ್ವೇತಾ, ವಾಲ್ಮೀಕಿ ಹಗರಣಕ್ಕೆ ಸಂಬಂಧಿಸಿದಂತೆ ಒಂದ್ ಕಡೆ SIT ತನಿಖೆ ನಡೆಸ್ತಾ ಇರ್ತಕ್ಕಂಥದ್ದು, ಒಂದ್ ಕಡೆ ED ಮತ್ತೆ CBIನಲ್ಲೂ ಸಹ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಮೂರು ತನಿಖಾ ತಂಡಗಳು ಕೂಡ ಏಕಾಏಕಿ ತನಿಖೆಗೆ ಇಳಿದಿರ್ತಕ್ಕಂಥದ್ದು. SIT ಒಂದ್ ಕಡೆ ಮೊದಲು ತನಿಖೆಯನ್ನ ಕೈಗೊಳ್ಳುತ್ತೆ, ರಾಜ್ಯ ಸರ್ಕಾರ ಹೈಗ್ರೌಂಡಲ್ಲಿ ಕಂಪ್ಲೇಂಟ್ ಆಗುತ್ತೆ, FIR ಆಗುತ್ತೆ, ನಂತರ ತನಿಖೆ ಕೈಗೊಂಡಂತ SIT ತಂಡ ಆರೋಪಿಗಳನ್ನ ಅರೆಸ್ಟ್ ಮಾಡ್ತಾರೆ. ಈ ನಡುವೆ ಬ್ಯಾಂಕ್ ಅಧಿಕಾರಿಗಳ ಮೇಲೆ ಸಹ ಸಾಕಷ್ಟು ಕಣ್ಣಿಟ್ಟಿರ್ತಕ್ಕಂಥದ್ದು. ಮೂರು ತಂಡಗಳು ಸಹ MG ರೋಡ್ನ ಯೂನಿಯನ್ ಬ್ಯಾಂಕ್ ಕಚೇರಿಯಲ್ಲಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಕೂಡ FIR ಆಗಿತ್ತು. ಅದರಲ್ಲಿ ದೀಪಾ ಸೇರಿದಂತೆ ಇತರ ಅಧಿಕಾರಿಗಳೇನಿದ್ದಾರೆ ಅವರೆಲ್ಲರಿಗೂ ಸಹ ಈಗ ತಲೆಮರೆಸ್ಕೊಂಡಿರ್ತಕ್ಕಂಥದ್ದು. ಆ ED ದಾಳಿ ಸಂದರ್ಭದಲ್ಲಿ 18 ಕಡೆ ದಾಳಿ ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ವಿಜಯನಗರದಲ್ಲಿರ್ತಕ್ಕಂಥ ದೀಪಾ ಅವರ ಮನೆ ಮೇಲೂ ಸಹ ದಾಳಿ ಆಗುತ್ತೆ. ಆದರೆ ಅಲ್ಲಿ ಹೋದಂಥ ಅಧಿಕಾರಿಗಳಿಗೆ ಶಾಕ್ ಆಗಿತ್ತು. ಮುಖ್ಯವಾಗಿ ಆಕೆ ಬೀಗ ಹಾಕೊಂಡು ಅಲ್ಲಿಂದ ಪರಾರಿಯಾಗಿದ್ದಾರೆ. ಈ 6 ಅಧಿಕಾರಿಗಳೇನಿದ್ದಾರೆ ಯೂನಿಯನ್ ಬ್ಯಾಂಕ್ನಲ್ಲಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳು, ಇವರೆಲ್ಲರೂ ಸಹ ಈಗ ತಲೆಮರೆಸ್ಕೊಂಡಿರ್ತಕ್ಕಂಥದ್ದು. ಒಂದ್ ಕಡೆ SIT ಹುಡುಕಾಟ ನಡೆಸ್ತಾ ಇದೆ, ಒಂದ್ ಕಡೆ ED ಹುಡುಕಾಟ ನಡೆಸ್ತಾ ಇದೆ, ಒಂದ್ ಕಡೆ CBI ಕೂಡ ಹುಡುಕಾಟ ನಡೆಸ್ತಾ ಇರ್ತಕ್ಕಂಥದ್ದು. ಅವರ ಲಿಂಕ್ನಲ್ಲಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಇಡಿ ಕೂಡ 18 ಕಡೆ ಮೊನ್ನೆ ದಾಳಿ ನಡೆಸಿದ ಸಂದರ್ಭದಲ್ಲಿ ಸಹ ಯೂನಿಯನ್ ಬ್ಯಾಂಕ್ ಮೇಲೂ ಸಹ ದಾಳಿ ನಡೆಸಿತ್ತು. ಅಲ್ಲಿರ್ತಕ್ಕಂಥ CCTV ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಆಗಿರ್ಬೋದು, ಅವರ ಫೋನ್ ನಂಬರ್ಗಳಾಗಿರ್ಬೋದು, ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಸಿಬ್ಬಂದಿ, ಆಡಳಿತ ಮಂಡಳಿ ಎಲ್ಲರನ್ನೂ ಸಹ ವಿಚಾರಣೆಗೊಳಪಡಿಸಿರ್ತಕ್ಕಂಥದ್ದು. ಈ ನಡುವೆ ಪರಾರಿಯಾಗಿರ್ತಕ್ಕಂಥ 6 ಮಂದಿಗಾಗಿ ತೀವ್ರ ಹುಡುಕಾಟ ನಡೆಸ್ತಾ ಇದ್ದಾರೆ. ಇಲ್ಲಿ ಬ್ಯಾಂಕಿನಿಂದ ವಾಲ್ಮೀಕಿ ಅಕೌಂಟ್ ಏನು ಅಲ್ಲಿ ಆಗುತ್ತೆ, MG ರೋಡ್ನ ಬ್ರಾಂಚ್ನಲ್ಲಿ ಹೊಸ ಅಕೌಂಟ್ ಅಲ್ಲಿ ಓಪನ್ ಆಗುತ್ತೆ. ಅದಕ್ಕೆ ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ ಇರ್ತಕ್ಕಂಥದ್ದು. ಈ ಎಲ್ಲ ಅಧಿಕಾರಿಗಳಿಂದಲೇ ಸಹ ಸಾಥ್ ಕೊಟ್ಟಿರ್ತಕ್ಕಂಥದ್ದು. ಸುಮಾರು 94 ಕೋಟಿ 73 ಲಕ್ಷ ಹೈದರಾಬಾದ್ನ ಫಸ್ಟ್ ಫೈನಾನ್ಸ್ ಸಹಕಾರ ಬ್ಯಾಂಕ್ ಹೋಗುತ್ತೆ. ಈ ಅಕೌಂಟ್ನಿಂದಲೇ ಸಹ ಹೋಗಿರ್ತಕ್ಕಂಥದ್ದು. ನಿಗಮದ ವಸಂತ ನಗರ ಅಕೌಂಟ್ನಲ್ಲಿಂದ ಮೇನ್ ಅಕೌಂಟ್ ಆಗಿರುತ್ತೆ. ಒಂದು ಉಪಖಾತೆಯನ್ನ MG ರೋಡ್ನಲ್ಲಿ ಓಪನ್ ಮಾಡ್ತಾರೆ. ಇಲ್ಲಿ ಬ್ಯಾಂಕ್ ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ ಇಲ್ದಲೇ ಸಹ ಏನೂ ನಡೆಯೋದಿಲ್ಲ. ಮಹತ್ವದ ಪಾತ್ರವನ್ನ ಈ ಅಧಿಕಾರಿಗಳು ಎಲ್ಲ ವಹಿಸಿರ್ತಕ್ಕಂಥದ್ದು. ಈ ಪ್ರಕರಣದಲ್ಲಿ ಮುಖ್ಯವಾಗಿ ಅವರು ಪ್ರಮುಖ ಆರೋಪಿಗಳಿದ್ದಾರೆ. ಇವರನ್ನ ಬಂಧಿಸಿದ್ರೆ ಯಾರು ಸೂಚನೆ ಕೊಟ್ಟರು, ಯಾರು ಮೌಖಿಕವಾಗಿ ನಾಗೇಂದ್ರ ಕೊಟ್ರ, ನೆಕ್ಕುಂಟಿ ನಾಗರಾಜ್ ಏನಿದ್ದಾನೆ ಆತನೇ ಸಹ ನಾಗೇಂದ್ರ ಅವರ PA, ಆತನೇ ಹೋಗಿ ವಸಂತ ನಗರದಲ್ಲಿದ್ದಂತಹ ಬ್ಯಾಂಕ್ನ ಅಕೌಂಟನ್ನು MG road ಬ್ರಾಂಚ್ನಲ್ಲಿ ಹೊಸದಾಗಿ ಓಪನ್ ಮಾಡಿಸ್ತಾನೆ. ಹೀಗಾಗಿ ನಾಗೇಂದ್ರ ಸೂಚನೆ ಕೊಟ್ರ, ಯಾರು ಕೊಟ್ಟರು, ಬ್ಯಾಂಕ್ ಅಧಿಕಾರಿಗಳನ್ನ ಬಂಧಿಸಿದ್ದೇ ಆದರೆ ಅವರು ಕೊಡ್ತಕ್ಕಂಥ ಹೇಳಿಕೆ ಆಧಾರದ ಮೇಲೆ ನಾಗೇಂದ್ರಗೆ ಮತ್ತಷ್ಟು ಸಂಕಷ್ಟ ಎದುರಾಗುತ್ತೆ. ಈಗಾಗಲೇ ED ಅಧಿಕಾರಿಗಳೇನಿದ್ದಾರೆ ಯೂನಿಯನ್ ಬ್ಯಾಂಕಿಂದ ಎಲ್ಲ ಸ್ಟೇಟ್ಮೆಂಟನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಪ್ರತಿ ಟ್ರಾನ್ಸಾಕ್ಷನ್ನು ಆನ್ಲೈನ್ ಟ್ರಾನ್ಸಾಕ್ಷನ್ ಹೇಗಿರುತ್ತೆ, RTGS ಆಗಿರತಕ್ಕಂಥದ್ದು. ಈ ಎಲ್ಲ ಬೇನಾಮಿ ಅಕೌಂಟ್ಗಳಿಗೆ ಏನು ಹೋಗಿದೆ, ನಕಲಿ ಅಕೌಂಟ್ಗಳಿಗೆ 200ಕ್ಕೂ ಹೆಚ್ಚು ನಕಲಿ ಅಕೌಂಟ್ಗಳಿಗೆ ಹೋಗಿರ್ತಕ್ಕಂಥದ್ದು ಹಣ. ಹೀಗಾಗಿ ಆ ಬ್ಯಾಂಕ್ನ ಸ್ಟೇಟ್ಮೆಂಟನ್ನು ತೆಗೆದುಕೊಂಡು ನಾಗೇಂದ್ರ ಅವರ ಮುಂದೆ ಇಟ್ಟು ಕ್ವಶನಿಂಗ್ ಮಾಡ್ತಾ ಇದ್ದಾರೆ. ಮತ್ತೆ ಈ ನಡುವೆ ಈ ಬ್ಯಾಂಕ್ ಅಧಿಕಾರಿಗಳೇನಿದ್ದಾರೆ ಇವರ ಎಲ್ಲ ಇನ್ವಾಲ್ವ್ಮೆಂಟು ಕೋಟಿ ಕೋಟಿ ಟ್ರಾನ್ಸಾಕ್ಷನ್ ಆಗುತ್ತೆ. 5 ಕೋಟಿ, 4 ಕೋಟಿ, 10 ಕೋಟಿ ಈ ರೀತಿ ಟ್ರಾನ್ಸಾಕ್ಷನ್ ಆಗಿರ್ತಕ್ಕಂಥದ್ದು. ಹೀಗಾಗಿ ಬ್ಯಾಂಕ್ ಅಧಿಕಾರಿಗಳು ಮುಂದೆನೇ ಸಹ ಟ್ರಾನ್ಸಾಕ್ಷನ್ ಆಗಿರ್ತಕ್ಕಂಥದ್ದು. ಹೀಗಾಗಿ ಯೂನಿಯನ್ ಬ್ಯಾಂಕ್ ಅಧಿಕಾರಿಗಳೇನಿದ್ದಾರೆ ಇವರ ಪಾತ್ರ ಮುಖ್ಯವಾಗಿರ್ತಕ್ಕಂಥದ್ದು. ಪ್ರಕರಣದಲ್ಲಿ ಈ ಎಲ್ಲ ಆರೋಪಿಗಳೇನಿದ್ದಾರೆ, 6 ಮಂದಿ ದೀಪಾ ಸೇರಿದಂತೆ ಇತರ ಆರೋಪಿಗಳೇನಿದ್ದಾರೆ ಎಲ್ಲರೂ ಸಹ ಪರಾರಿಯಾಗಿದ್ದಾರೆ. ಅವ್ರಿಗಾಗಿ 3 ತಂಡಗಳು ಸಹ ಹುಡುಕಾಟ ನಡೆಸ್ತಾ ಇರ್ತಕ್ಕಂಥದ್ದು. ನಾಗೇಂದ್ರ ಸೂಚನೆ ಕೊಟ್ಟ ಮೇರೆಗೆ ಸಹ ಇದೆಲ್ಲ ನಡೆದಿರೋದು ಅನ್ನೋದು ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಆದ್ರೆ ED ಮುಂದೆ ನಾಗೇಂದ್ರ ನಾನೇನೂ ತಪ್ಪು ಮಾಡಿಲ್ಲ, ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿದಾಗ್ಲೂ ಸಹ ನಾಗೇಂದ್ರ ಹೇಳ್ತಾ ಇರ್ತಕ್ಕಂಥದ್ದು ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ನನಗೇನು ಗೊತ್ತಿಲ್ಲ, ಇದರಲ್ಲಿ ನನ್ನ ಪಾತ್ರ ಇಲ್ಲ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ.
Okay,
ಆದ್ರೆ ನಾಗೇಂದ್ರ ಅವರ ಸೂಚನೆ ಮೇರೆಗೆ ಸಹ ಬ್ಯಾಂಕ್ ಅಧಿಕಾರಿಗಳು ಟ್ರಾನ್ಸಾಕ್ಷನ್ನ ನಿಗಮದ ಅಕೌಂಟಿಂದ ಟ್ರಾನ್ಸಾಕ್ಷನ್ ಕೋಟಿಗಟ್ಟಲೆ ಟ್ರಾನ್ಸಾಕ್ಷನ್ನ ಮಾಡಿರ್ತಕ್ಕಂಥದ್ದು. Shweta.
yes, thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.